ನಟ ಶಾರುಖ್ ಖಾನ್ ಪುತ್ರ ಆರ್ಯನ್ ಖಾನ್ಗೆ ಸಂಕಷ್ಟ ಎದುರಾಗಿದೆ. ಪಬ್ನಲ್ಲಿ ಆರ್ಯನ್ ಅಸಭ್ಯವಾಗಿ ವರ್ತಿಸಿದ್ದ ಆರೋಪ ಕೇಳಿ ಬರ್ತಾ ಇದೆ. ನಟ ಶಾರುಖ್ ಖಾನ್ ಪುತ್ರ ಆರ್ಯನ್ ಖಾನ್ಗೆ ಸಂಕಷ್ಟ ಎದುರಾಗಿದೆ. ಪಬ್ನಲ್ಲಿ ಆರ್ಯನ್ ಅಸಭ್ಯವಾಗಿ ವರ್ತಿಸಿದ್ದ ಎನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಬೆಂಗಳೂರಿನ ಅಶೋಕನಗರ ಠಾಣೆಯ ವ್ಯಾಪ್ತಿಯ ಪಬ್ ಘಟನೆ ಸಂಬಂಧ ಪೊಲೀಸರಿಂದ ತನಿಖೆ ಕೂಡ ಚುರುಕಾಗ್ತಾ ಇದೆ. ಕೇಂದ್ರ ವಿಭಾಗ ಡಿಸಿಪಿಯಿಂದ ವಿಡಿಯೋ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಆರ್ಯನ್ ಖಾನ್ ಜೊತೆಗಿದ್ದಂತಹ ಜೈದ್ ಖಾನ್, ನಲಪಾಡ್ ಕೂಡ ಅವ್ರ ಜೊತೆ ಇದ್ರು. ಎಲ್ಲವೂ ಕೂಡ ವಿಡಿಯೋದಲ್ಲಿ ಗೊತ್ತಾಗಿದೆ. ರಾಜಕಾರಣಿ ಪುತ್ರರು ಭಾಗಿಯಾಗಿದ್ದ ಬಗ್ಗೆ ಮಾಹಿತಿ ಕೂಡ ಕಲೆ ಹಾಕ್ತಾ ಇದ್ದಾರೆ. ಅಸಭ್ಯವಾಗಿ ವರ್ತಿಸಿದ್ರು ಅನ್ನುವಂತಹ ಆರೋಪದ ಮೇಲೆ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಅದ್ರ ವಿಡಿಯೋ ಕೂಡ ಸಿಕ್ಕಿದೆ. ಸುಮೋಟೋ ಕೇಸ್ ದಾಖಲು ಮಾಡೋದ್ರ ಬಗ್ಗೆ ಚರ್ಚೆ ಕೂಡ ಒಂದ್ ಕಡೆ ಆಗ್ತಾ ಇದೆ. ಆರ್ಯನ್ ಖಾನ್ ಸೇರಿ ಜೊತೆಲಿದ್ದವರಿಗೂ ಕೂಡ ನೋಟಿಸ್ ಅನ್ನ ಕೊಡ್ತಾರ ಹಾಗಾದ್ರೆ? ತನಿಖೆಗೆ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಧೀಮಂತ ನಟ ಶಾರುಖ್ ಖಾನ್ ಪುತ್ರ ಆರ್ಯನ್ ಖಾನ್ಗೆ ಈಗ ಸಂಕಷ್ಟ ಎದುರಾಗಿದೆ. ನೀವು ನೋಡ್ತಾ ಇರ್ಬೋದು, ವಿಡಿಯೋದಲ್ಲಿ ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಆರ್ಯನ್ ಖಾನ್ ಜೊತೆ ಜೈದ್ ಖಾನ್ ಕೂಡ ಇದ್ರು, ನಲಪಾಡ್ ಕೂಡ ಇದ್ರು. ಅವರೆಲ್ಲರೂ ಕೂಡ ಪಬ್ನಲ್ಲಿ ಕುಣಿದು ಕುಪ್ಪಳಿಸಿ ಡ್ಯಾನ್ಸ್ ಅನ್ನ ಮಾಡ್ತಾ ಇದ್ರು. ಆಗ ಅಸಭ್ಯವಾಗಿ ವರ್ತಿಸಿದ್ರು ಎನ್ನುವಂಥ ಆರೋಪ ಕೂಡ ಒಂದು ಕಡೆ ಕೇಳಿ ಬರ್ತಾ ಇದೆ. ಹಾಗಾಗಿ ಸುಮೋಟೋ ಕೇಸ್ ದಾಖಲು ಮಾಡಬಹುದು, ಇದ್ರ ಬಗ್ಗೆನೂ ಕೂಡ ಚರ್ಚೆ ಆಗ್ತಾ ಇದೆ. ಶಾರುಖ್ ಖಾನ್ ಪುತ್ರ ಆರ್ಯನ್ ಖಾನ್ಗೆ ಈಗ ಸಂಕಷ್ಟ ಎದುರಾಗಿದೆ. ಈಗ ಅವರಿಗೂ ಸಹ ಒಂದು ಕೆಟ್ಟ ಹೆಸರು. ಯಾಕಂತ ಹೇಳಿದ್ರೆ ಶಾರುಖ್ ಖಾನ್ ಪುತ್ರ ಈ ರೀತಿಯಾದ ಕೆಲಸವನ್ನ ಮಾಡ್ತಾರ, ಯಾವ ರೀತಿಯಾಗಿ ಅಸಭ್ಯವಾಗಿ ವರ್ತನೆಯನ್ನ ಮಾಡಿರಬಹುದು. ಅಲ್ಲಿ ನೋಡ್ತಾ ಇರ್ಬೋದು, ದುರ್ವರ್ತನೆಯನ್ನ ತೋರ್ತಾ ಇದ್ದಾರೆ. ಅದು ಕುಡಿದ ಮತ್ನಲ್ಲಿ ಮಾಡ್ತಾ ಇರುವಂತಹ ದುರ್ವರ್ತನೆಯ ಅಥವಾ ಇನ್ನ ಯಾವ ರೀತಿಯಾಗಿ ಅಂತಲೂ ಕೂಡ ಗೊತ್ತಿಲ್ಲ. ಒಟ್ಟಿನಲ್ಲಿ ಸುಮೋಟೋ ಕೇಸ್ ದಾಖಲಾಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಘಟನೆ ಸಂಬಂಧ ಪೊಲೀಸರಿಂದ ತನಿಖೆ ಕೂಡ ಚುರುಕಾಗ್ತಾ ಇದೆ. ಆ ವಿಡಿಯೋದಲ್ಲಿ ಜೈದ್ ಖಾನ್, ಆರ್ಯನ್ ಮತ್ತೆ ನಲ್ಪಾಡ್ ಕೂಡ ಇದ್ದಾರೆ, ಮೂರು ಜನ ಕೂಡ ಇದ್ದಾರೆ. ಇದೆಲ್ಲವೂ ಕೂಡ ತನಿಖೆ ನಂತರ ತಿಳಿದು ಬರಬೇಕಾಗುತ್ತೆ. ಆರ್ಯನ್ ಖಾನ್ ಸರಿ ಜೊತೆಲಿದ್ದವರಿಗೂ ಕೂಡ ನೋಟಿಸ್ ಕೊಡುವಂತ ಸಾಧ್ಯತೆ ಕೂಡ ಇದೆ. ಆದ್ರೆ ಅಲ್ಲಿ ತಪ್ಪು ಮಾಡಿದ್ದು ಮಾತ್ರ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಆರ್ಯನ್ ಖಾನೇ ಅಸಭ್ಯವಾಗಿ ದುರ್ವರ್ತನೆಯನ್ನ ತೋರಿರುವಂಥದ್ದು ಕೂಡ ವಿಡಿಯೋದಲ್ಲಿ ಗೊತ್ತಾಗ್ತಾ ಇದೆ. ಅವರ ಸ್ನೇಹಿತರನ್ನು ಕೂಡ ವಿಚಾರಣೆಯನ್ನ ಮಾಡ್ತಾರೆ. ಅದೇನು ಕುಡಿದ ಮತ್ನಲ್ಲಿ ಆ ರೀತಿಯಾಗಿ ವರ್ತನೆಯನ್ನ ತೋರ್ತಾ ಇದ್ದಾರೆ ಅಥವಾ ನಾವು ಸೆಲೆಬ್ರಿಟಿಯ ಮಕ್ಕಳು, ರಾಜಕಾರಣಿಯ ಮಕ್ಕಳು ಎನ್ನುವಂಥ ಅಹಮಿಂದ ಆ ರೀತಿಯಾಗಿ ಮಾಡ್ತಾ ಇದ್ದಾರಾ? ಇದೆಲ್ಲವೂ ಕೂಡ ಪೊಲೀಸರ ತನಿಖೆ ನಂತರ ತಿಳಿದು ಬರಬೇಕಾದಂಥ ವಿಷಯ. ಒಟ್ಟಿನಲ್ಲಿ ಶಾರುಖ್ ಖಾನ್ ಪುತ್ರ ಅನ್ನೋದು ಮಾತ್ರ ಬಹಳ ಪರಿಚಿತವಾಗಿ ಹೋಗುತ್ತೆ ಇವತ್ತಿಂದ. ಯಾಕೆ ಅಂತ ಹೇಳಿದ್ರೆ ಶಾರುಖ್ ಖಾನ್ ಪುತ್ರ ಆರ್ಯನ್ ಖಾನ್ಗಿಂತ ಶಾರುಖ್ ಖಾನ್ ಮಗ ಎನ್ನುವಂಥ ಒಂದು ಮಾತೇ ಜಾಸ್ತಿ ಆಗಿ ಹೋಗುತ್ತೆ ಅಂತ ಧೀಮಂತ ನಟನ ಮಗ ಈ ರೀತಿಯಾದಂಥ ಕೆಲಸವನ್ನ ಮಾಡಿದ್ದಾರಾ ಅಥವಾ ಕುಡಿದ ಮತ್ನಲ್ಲಿ ಈ ರೀತಿಯಾಗಿ ಮಾಡಿದ್ದಾರಾ, ಅವ್ರ ಜೊತೆ ಫ್ರೆಂಡ್ಸ್ ಕೂಡ ಸೇರ್ಕೊಂಡಿದ್ದಾರೆ, ಇದೆಲ್ಲವೂ ಕೂಡ ಯಾರ್ದು ತಪ್ಪು, ಏನಾಯ್ತು ನಿಜವಾಗ್ಲೂ ಘಟನೆ ಅಂತ ಹೇಳಿ ಪೊಲೀಸರ ತನಿಖೆಯ ನಂತರ ತಿಳಿದು ಬರಬೇಕಾಗತ್ತೆ. ತನಿಖೆಗೆ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ರಾಜಕಾರಣಿ ಪುತ್ರರು ಭಾಗಿಯಾಗಿದ್ದಂತಹ ಬಗ್ಗೆ ಮಾಹಿತಿ ಕೂಡ ಕಲೆ ಹಾಕ್ತಾ ಇದ್ದಾರೆ. ಆರ್ಯನ್ ಖಾನ್ ಸರಿ ಜೊತೆಲಿದ್ದವರಿಗೂ ಕೂಡ ನೋಟಿಸ್ ಕೊಡುವಂತಹ ಸಾಧ್ಯತೆ ಕೂಡ ಇದೆ. ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಪೊಲೀಸರು ಈಗ ಅಲರ್ಟ್ ಆಗಿದ್ದಾರೆ.
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಶಾರುಖ್ ಖಾನ್ ಪುತ್ರ ಆರ್ಯನ್ ಖಾನ್ ಅಸಭ್ಯವಾಗಿ ವರ್ತಿಸಿದ್ರು ಪಬ್ನಲ್ಲಿ ಎನ್ನುವಂತಹ ಒಂದು ಮಾತು ಕೇಳಿ ಬರ್ತಾ ಇದೆ. ಏನಾಯ್ತು ಘಟನೆ? ಅವ್ರ ಜೊತೆ ಕೂಡ ಬೇರೆ ರಾಜಕಾರಣಿಗಳ ಮಕ್ಕಳು ಕೂಡ ಇದ್ರು, ಏನ್ ಘಟನೆ ಅಂತ?
ನಿರೀಕ್ಷಾ, ಏನು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ವೈರಲ್ ಆಗ್ತಾ ಇರುವಂತದ್ದು ಅಂದ್ರೆ ಶಾರುಖ್ ಖಾನ್ ಅವರ ಪುತ್ರ ಏನು ಆರ್ಯನ್ ಖಾನ್ ಬೆಂಗಳೂರಿಗೆ ಬಂದಿರುವಂತದ್ದು. ಈ ಸಂದರ್ಭದಲ್ಲಿ ಒಂದು ಪಬ್ಗೆ ತೆರಳಿರುವಂತದ್ದು. ಆ ತೆರಳಿರುವ ಸಂದರ್ಭದಲ್ಲಿ ಸಾರ್ವಜನಿಕರ ಪಬ್ನ ಒಳಗೆ ಸಾರ್ವಜನಿಕರ ಎದುರಲ್ಲಿ ಒಂದು ಅಸಭ್ಯವಾಗಿ ಒಂದು ಕೈ ಸನ್ನೆ ಮೂಲಕ ಹಲ್ಲೆ ಮಾಡಿರುವಂತಹ ಘಟನೆ ನಡೆದಿರುವಂತದ್ದು. ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲಿ ನಡೆದಿದೆ ಏನು ಅನ್ನೋದ್ರ ಬಗ್ಗೆ ಸಹ ಕಮಿಷನರ್ ಅವರು ಒಂದು ಮಾಹಿತಿಯನ್ನ ಹೇಳಿರುವಂತದ್ದು. ನಗರದ ಯಾವ ಪಬ್ನಲ್ಲಿ ಒಂದು ಘಟನೆ ನಡೆದಿದೆ ಅಂತ ಹೇಳ್ಬಿಟ್ಟು ಏನು ಎಲ್ಲ ಡಿಸಿಗಳು ಸಹ ಮಾಹಿತಿ ಕೊಟ್ಟಿರುವಂತದ್ದು. ಅದರಂತೆ ಏನದು ashoka nagar police ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪಬ್ ಒಂದರಲ್ಲಿ ನಡೆದಿರುವಂತಹ ಗೊತ್ತಾಗಿದೆ. ಸೊ ಹಾಗಾಗಿ ಈಗ ವರದಿಯನ್ನ ಕೇಳಿದ್ದಾರೆ ಪೊಲೀಸರು. ಅಂದ್ರೆ ಡಿಸಿಪಿ ವರದಿಯನ್ನ ಕೇಳಿರುವಂತದ್ದು, ಅಂದ್ರೆ ಯಾವ ಪಬ್ ನಲ್ಲಿ ನಡೆದಿದೆ ಮತ್ತೆ ಏನು ಯಾವಾಗ ಘಟನೆ ಆಯ್ತು ಮತ್ತೆ ಯಾರೆಲ್ಲ ಬಂದಿದ್ರು ಅನ್ನೋದ್ರ ಬಗ್ಗೆ. ಆ ವಿಡಿಯೋದಲ್ಲಿ ನೋಡೋದಾದ್ರೆ ಏನು ಪ್ರಮುಖವಾಗಿ ನಲ್ಪಾಡ್ ಅವರು ಸಹ ಒಂದಿರುವಂತದ್ದು ಮತ್ತೆ ಅದರ ಜೊತೆಗೆ ಜಮೀರ್ ಅಹಮದ್ ಖಾನ್ ಅವರ ಪುತ್ರನೂ ಸಹ ಇರುವಂತದ್ದು. ಸೊ ಖಾಸಗಿ ಕಾರ್ಯಕ್ರಮದಲ್ಲಿ ಈ ರೀತಿ ಬಂದು ಒಂದು ಅಸಭ್ಯವಾಗಿ ಒಂದು ಕೈ ಸನ್ನೆ ಮೂಲಕ ತೋರಿರುವಂತದ್ದು ಇದು ಸಾರ್ವಜನಿಕರಲ್ಲಿ ಸಾಕಷ್ಟು ವ್ಯಾಪಕ ಆಕ್ರೋಶ ಆಗ್ತಾ ಇರುವಂತದ್ದು. ಸೊ ಈ ನಿಟ್ಟಿನಲ್ಲಿ ಕಮಿಷನರ್ ಅವರು ವರದಿ ಕೊಡುವಂತ ಮತ್ತೆ ಯಾರು ಇದ್ದಾರೆ ಮತ್ತೆ ಇದ್ರ ಬಗ್ಗೆ ಸುಮೋಟೋ ಕೇಸನ್ನ ದಾಖಲು ಮಾಡ್ಕೋಬಹುದು ಏನೋ ಅನ್ನೋದ್ರ ಬಗ್ಗೆ ಚೆಕ್ ಮಾಡುವಂತೆ ಹೇಳಿರುವಂತದ್ದು. ನಿರೀಕ್ಷಾ.
Thank you Varun ನಿಮ್ಮೆಲ್ಲ ಮಾಹಿತಿಗಾಗಿ.